ನಮಸ್ಕಾರ. ಕಾರಂತರ ಮತ್ತೊಂದು ಕಾದಂಬರಿ ಧರ್ಮರಾಯನ ಸಂಸಾರ, ಇದನ್ನು ಕುರಿತ ಕೆಲವು ಮಾತುಗಳೊಂದಿಗೆ ನಿಮ್ಮ ಜೊತೆ ಇದ್ದೇನೆ. ನಾನು ಎಚ್. ಎಸ್. ಸತ್ಯನಾರಾಯಣ, ಚಿಕ್ಕಮಗಳೂರಿನಿಂದ. 1972ರಲ್ಲಿ ಪ್ರಕಟವಾದ ಕಾದಂಬರಿ ಧರ್ಮರಾಯನ ಸಂಸಾರ ಅಂತೇಳಿ. ಕಾರಂತರೇ ಹೇಳಿದ ಒಂದು ಮಾತೇನಪ್ಪ ಅಂದರೆ, ಈ ವಿಷಯ ಹಳತೆ, ಕಾದಂಬರಿ ಹೊಸದಷ್ಟೇ ಅಂಥೇಳಿ ತಮ್ಮ ಓದುಗರಿಗೆ ಹೊಸ ಕಾದಂಬರಿಯನ್ನು ಕೊಡುವ ಅರಿಕೆಯಲ್ಲಿ ಶಿವರಾಮ್ ಕಾರಂತರು ಹೇಳಿದ ಮಾತು. ಧರ್ಮರಾಯ ಪಾಂಡವರಲ್ಲಿ ಹಿರಿಯ, ಅವನ ಸಂಸಾರದ ಕಥೆ ಇಲ್ಲ, ಆದರೆ ಅವನನ್ನು ಹೋಲುವ, ಅವನನ್ನು ಸಂಕೇತಿಸುವ ಒಂದು ಪಾತ್ರವನ್ನು ಇಟ್ಕೊಂಡು ಈ ಹೆಸರನ್ನು ಧರ್ಮರಾಯನ ಸಂಸಾರ ಅಂಥೇಳಿ ಅವರು ಕೊಟ್ಟಿರ್ಬೋದೇನೋ ಅಂಥೇಳಿ ಅನಿಸುತ್ತೆ. ಇಲ್ಲಿ ಈ ಕಾದಂಬರಿಯಲ್ಲಿ ಒಬ್ಬ ಧರ್ಮರಾಯ ಇಲ್ಲ, ಇಬ್ಬರು ಧರ್ಮರಾಯರಿದ್ದಾರೆ. ಅದರಲ್ಲಿ ಒಬ್ಬರು ಈ ಬಾರ್ಕೂರು ಅಥವಾ ಬಾರಕೂರು ಅಥವಾ ಬಾರ್ಕೂರು ಅಂತ ಇವಾಗ ನಾವು ಕರಿತೀವಲ್ಲ, ಆ ಕಾದಂಬರಿಯಲ್ಲಿ ಬರ್ತಕ್ಕಂತಹ ಒಬ್ಬ ನಾರಾಯಣ ಹೆಬ್ಬಾರ್ ಅಂಥೇಳಿ. ಇನ್ನೊಬ್ಬರು ಅಲ್ಲೇ ಸಮೀಪದ ಕೊಕ್ಕರ್ಣೆ ಅಂತ ಆ ಊರಿನಲ್ಲಿ ಬದುಕ್ತಾ ಇರ್ತಕ್ಕಂತಹ ಮತ್ತೊಬ್ಬ ಧರ್ಮರಾಯ ರಾಮಪ್ಪಯ್ಯ ಅಂಥೇಳಿ. ಇಬ್ಬರು ಧರ್ಮರಾಯರುಗಳು ಈ ಕಾದಂಬರಿಯಲ್ಲಿದ್ದಾರೆ. ಆದರೆ ಈ ಧರ್ಮರಾಯರ ಮನೋ ಲೋಕ ಅಥವಾ ಮನೋಭಿತ್ತಿ ಇದೆಯಲ್ಲ, ಅದು ಯಾವ ಬಗೆದು ಅನ್ನೋ ಶೋಧನೆಯನ್ನು ಮತ್ತು ಸಮಾಜ ನೋಡ್ತಕ್ಕಂತಹ ದೃಷ್ಟಿ, ನಿಜವಾಗ್ಲೂ ಅವರು ವೈಯಕ್ತಿಕ ಬದುಕಿನಲ್ಲಿ ಎಂತಹ ವ್ಯಕ್ತಿಗಳು, ಸಮಾಜಕ್ಕೆ ಮೋಸ ಮಾಡ್ತಾ ಮರೆಮಾಚ್ತಾ ಅವ್ರ ಕಣ್ಣಿನಲ್ಲಿ ಧರ್ಮರಾಯನಾಗಿ ಬದುಕ್ತಕ್ಕಂಥ ಒಬ್ಬ ವ್ಯಕ್ತಿ, ಆದರೆ ನಿಜವಾಗ್ಲೂ ಧರ್ಮಾತ್ಮನಾಗಿ ಧರ್ಮದ ಕಾರಣಕ್ಕಾಗಿ ಇರೋ ಆಸ್ತಿ ಪಾಸ್ತಿನೂ ಕಳ್ಕೊಂಡು ಸಂಸಾರನ ಬೀದಿಗೆ ತರಬೇಕಾದಂತಹ ಸ್ಥಿತಿಯ ಧರ್ಮರಾಯ. ಈ ಇಬ್ಬರು ಧರ್ಮರಾಯರ ಕಥೆಯನ್ನು ಕಾರಂತರು ಧರ್ಮರಾಯನ ಸಂಸಾರ ಅಂತ ಹೇಳೋದಕ್ಕೆ ಪ್ರಯತ್ನ. ಆ್ಯಕ್ಚುಲಿ ಧರ್ಮರಾಯರುಗಳ ಸಂಸಾರ ಆಗಬೇಕಾಗಿತ್ತೇನೋ, ಯಾಕಂದರೆ ಎರಡು ಧರ್ಮರಾಯರ ಸಂಸಾರಗಳು ಈ ಕಥೆಯಲ್ಲಿ ಬರ್ತವೆ ಅನ್ನೋದು.
ನಾನು ಮೊದಲಿಗೆ ಹೇಳಿದಾಗೆ ಆ ಬಾರಕೂರಿನ ನಾರಾಯಣ ಹೆಬ್ಬಾರರು ಅವರು ಲೋಕದ ದೃಷ್ಟಿಯಲ್ಲಿ ದೊಡ್ಡ ಧರ್ಮರಾಯಪ್ಪ ಅಂತ ಜನ ಮಾತಾಡೋ ರೀತಿ ಇರ್ತಾರೆ. ಮೇಲ್ನೋಟಕ್ಕೆ ಅವ್ರು ಹಾಗೆ ಇರ್ತಾರೆ. ಮನೆಯಲ್ಲಿ ಹೋಮ ಹವನಗಳನ್ನು ನಡೆಸೋದು, ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಧರ್ಮದ ಪ್ರತಿನಿಧಿಯ ಹಾಗೆ ಧರ್ಮದ ಮೌಲ್ಯಗಳನ್ನು ನಾನು ಬದುಕ್ತಾ ಇದ್ದೀನಿ ಅಂತೇಳಿ ಜನಕ್ಕೆ ಬಿಂಬಿಸುವ ರೀತಿಯಲ್ಲಿ ಅವರ ಮನೆಯ ವಾತಾವರಣ, ಆತನ ವ್ಯಕ್ತಿತ್ವ ಇರುತ್ತೆ. ಹಾಗಾಗಿ ಆತನ ಸುತ್ತಮುತ್ತಲಿನ ಅಥವಾ ಆ ಊರಿನವರ ಕಣ್ಣಿಗೆ ಆತ ಒಬ್ಬ ದೊಡ್ಡ ಧರ್ಮರಾಯನೇನೋ ಅಂತ ಅನಿಸುತ್ತೆ ನಾರಾಯಣ ಹೆಬ್ಬಾರ್. ಆದರೆ ನಾರಾಯಣ ಹೆಬ್ಬಾರರ ಅಂತರಂಗ ಇದೆಯಲ್ಲ, ಅದು ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾದದ್ದಲ್ಲ ಅಂಥೇಳಿ. ಆರಂಭದಲ್ಲಿ ನಮಗೆ ಎಂಥ ಧರ್ಮರಾಯನಪ್ಪ ಅಂಥೇಳಿ ಅನಿಸುತ್ತೆ. ಆತ ಹೆಣ್ಣು ನೋಡೋಕ್ಕೆ ಹೋದಾಗ ಕಾವೇರಿ ಅಂತ, ಮುಂದೆ ಇವರ ಹೆಂಡತಿ ಆದಮೇಲೆ ಮಹಾಲಕ್ಷ್ಮಿಯಾಗಿ ಚಿತ್ರಿತಗೊಳ್ತಾಳೆ ಈ ಪಾತ್ರದಲ್ಲಿ. ನಮ್ಮ ನೆನಪಲ್ಲಿ ಉಳಿಯೋ ಭಾಳ ಮುಖ್ಯವಾದ ಪಾತ್ರ. ಅವಳನ್ನು ನೋಡೋಕ್ಕೆ ಹೋದಾಗ ಆತನಲ್ಲಿರೋ ಸೌಂದರ್ಯ ಪ್ರಜ್ಞೆ, ರಸಿಕತೆ, ಇದೆಲ್ಲವೂ ಅಲ್ಲಿ ನಮಗೆ ಕಾಣುತ್ತೆ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಆ ಧರ್ಮರಾಯ ನಾವು ತಿಳಿದುಕೊಂಡಷ್ಟು ಅಥವಾ ಲೋಕ ತಿಳಿದುಕೊಂಡಷ್ಟು ಅಥವಾ ಆತನ ಸುತ್ತಲಿನ ಜನ ಯೋಚಿಸಿದಷ್ಟು ಧರ್ಮಾತ್ಮ ಅಲ್ಲ, ದುರಾತ್ಮ ಅವನು ಅನ್ನೋದು ಕಾರಂತರು ಈ ಕಾದಂಬರಿಯಲ್ಲಿ ಕಾಣಿಸ್ತಾರೆ. ಅವನು ಊರಿನಲ್ಲಿ ಧರ್ಮರಾಯನ ಒಂದು ಗತ್ತಿನಲ್ಲಿ ಅಥವಾ ಆ ಥರದ ಒಂದು ಸೋಗಿನಲ್ಲಿ ಬದುಕಿದ್ರು ಕೂಡ ಹೊರಗಡೆ ಹೋದಾಗ ಅವನು ಎಂಥ ಚಾಣಾಕ್ಷ ಅಂತಂದರೆ, ಆ ಬಾರಕೂರಿನ ಆಚೆಗೆ, ತನ್ನ ಸೀಮೆಯ ಆಚೆಗೆ, ಅಂದರೆ ಶಿವಮೊಗ್ಗ ಸಾಗರದವರೆಗೂ ಪ್ರಯಾಣ ಮಾಡಿ ಅಲ್ಲೆಲ್ಲ ಆಸ್ತಿಯನ್ನು ಕೊಂಡ್ಕೊಂಡು ತನ್ನ ಆಸ್ತಿಯನ್ನು ಬಳಸ್ತಕ್ಕಂತಹ ಒಬ್ಬ ಫ್ಯೂಡಲಿಸ್ಟಾಗಿ ಕಾಣ್ತಾನೆ. ಈ ಫ್ಯೂಡಲಿಸ್ಟ್ನ ಬಹಳ ದೊಡ್ಡ ಮುಖ್ಯವಾದ ಲಕ್ಷಣ ಏನಪ್ಪ ಅಂತಂದರೆ, ಅಸಹಾಯಕರನ್ನು ತನ್ನ ಶ್ರೀಮಂತಿಕೆಯ ಬಂಡವಾಳವಾಗಿ ಪರಿವರ್ತಿಸ್ಕೊಳ್ಳುವಂಥದ್ದು. ಅಂದರೆ ಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಕೊಡುವಂಥದ್ದು, ಸಹಾಯ ಮಾಡುವಂಥದ್ದು, ಆಮೇಲೆ ನಿಧಾನಕ್ಕೆ ಅವರನ್ನು ತನ್ನ ತೆಕ್ಕೆಗೆ ಇಟ್ಕೊಂಡು ತಾನು ಕೊಟ್ಟ ಅಲ್ಪ ಹಣಕ್ಕೆ ಆ ಬಡ್ಡಿ ಸಮೇತವಾಗಿ ಅವರ ಮನೆ ಮಠಗಳನ್ನೆಲ್ಲ ಜಪ್ತಿ ಮಾಡ್ತಕ್ಕಂಥ ಈ ಥರದ ಒಂದು ಫ್ಯೂಡಲಿಸಮ್ನ ಅಘೋಷಿತವಾದ ಪ್ರತಿನಿಧಿಯಾಗಿ ಈ ನಾರಾಯಣ ಹೆಬ್ಬಾರ್ ಈ ಕಾದಂಬರಿಯಲ್ಲಿ ಕಾಣಿಸ್ಕೊಳ್ತಾರೆ. ಆದರೆ ಇನ್ನೊಬ್ಬರು ಆ ಕೊಕ್ಕರ್ಣೆ ರಾಂಪಯ್ಯ ಅನ್ನೋರು ನಿಜವಾಗ್ಲೂ ಧರ್ಮರಾಯನೇ. ಅಂದರೆ ವ್ಯವಹಾರದ ಒಂದು ಜ್ಞಾನ ಇರೋದಿಲ್ಲ. ಧರ್ಮ ಮಾರ್ಗದಲ್ಲಿ ನಡೆಯೋದು, ಧರ್ಮರಾಯನ ರೀತಿ ಬಿಂಬಿಸ್ಕೊಳ್ಳೋದು, ಅದು ಕೂಡ ಕಾರಣ ಇಲ್ಲದೆ ಆ ಥರದ ಧರ್ಮದ ತೆವಲಿಗೆ ಬಿದ್ದರೆ ಹೇಗೆ ಇರೋದನ್ನು ಕಳ್ಕೋಬೇಕಾಗತ್ತೆ ಅನ್ನೋದು ಒಂದು. ಧರ್ಮದ ಹೆಸರಿನಲ್ಲಿ ಶೋಷಣೆ ಮಾಡಿ ಫ್ಯೂಡಲಿಸಮ್ನ ಪ್ರತಿನಿಧಿಯಂತೆ ಬದುಕ್ತಕ್ಕಂತಹ ಈ ನಾರಾಯಣ ಹೆಬ್ಬಾರ್ ಒಂದು ಕಡೆ ಇದ್ದರೆ, ಕೊಕ್ಕರ್ಣೆ ರಾಂಪಯ್ಯ ವಿನಾಕಾರಣ ಧರ್ಮ ಧರ್ಮ ಅಂತ ಇರೋದನ್ನು ಕಳ್ಕೋಬೇಕಾದಂತಹ ಆ ಥರದ ಒಂದು ದುಸ್ಥಿತಿಗೆ ತಲುಪ್ತಾನಲ್ಲ, ಇದೆರಡರ ಕಡೆ ಕಾರಂತರ ಗಮನ ಈ ಕಾದಂಬರಿಯಲ್ಲಿ ಇದೆಯೇನೋ ಅಂತೇಳಿ ಅನಿಸುತ್ತೆ. ಯಾಕಂತಂದರೆ ಆತನ ಆ ಕೊಕ್ಕರ್ಣೆ ರಾಂಪಯ್ಯನ ಧರ್ಮದ ಆಚರಣೆಗಳಿಗೋ ಅಥವಾ ಆ ನೆಪದಲ್ಲಿ ಆಗ್ತಕ್ಕಂತಹ ಸಾಲ ಸೋಲಗಳಿಗೋ ಕಾರಣನಾಗ್ತಕ್ಕಂಥವ್ರು ಯಾರು? ಈ ಲೋಕ ದೊಡ್ಡ ಧರ್ಮರಾಯ ಅಂತ ಭಾವಿಸುತ್ತ ಆ ನಾರಾಯಣ ಹೆಬ್ಬಾರೆ. ಅವನು ಸಾಲ ಕೊಡ್ತಾನೆ. ಆ ಸಾಲದ ಪರಿಣಾಮವಾಗಿ ಮುಂದೆ ಇಡೀ ಈ ಕೊಕ್ಕರ್ಣೆ ರಾಂಪಯ್ಯ ಅವರ ಆಸ್ತಿಯೆಲ್ಲ ಅವನ ಪಾಲಾಗುತ್ತೆ. ಈ ಕಾದಂಬರಿಯಲ್ಲಿ ಕೊಕ್ಕರ್ಣೆ ರಾಂಪಯ್ಯ ತುಂಬ ಹತಾಶ ಸ್ಥಿತಿಯಲ್ಲಿ ಸತ್ತು ಹೋಗ್ತಾನೆ. ಅವನು ಸತ್ತೋದ್ಮೇಲೆ ಪಾಪ ಅವನ ಹೆಂಡತಿ ಮಕ್ಕಳು ಇವನ ಈ ಇನ್ನೊಂದು ಮುಖ ಇರುತ್ತಲ್ಲ ಈ ನಾರಾಯಣ ಹೆಬ್ಬಾರದು, ಅದರ ದರ್ಪ ಮತ್ತು ದಬ್ಬಾಳಿಕೆಗೆ ಹೆದರ್ಕೊಂಡು ಆ ಪ್ರತಿ ಮಾತನ್ನೇ ಆಡದೆ ಅವನು ಕೇಳಿದ್ದೆಲ್ಲವಕ್ಕೂ ಬಿಟ್ಟುಕೊಟ್ಟು ಇಡೀ ಸಂಸಾರ ಅವರ ಆಸ್ತಿ ಪಾಸ್ತಿ ಎಲ್ಲವನ್ನ ಅವನು ಕಬಳಿಸ್ಬಿಡ್ತಾನೆ. ಇವರು ಪ್ರತಿ ಮಾತೇ ಆಡದೆ ಪ್ರತಿರೋಧಿಸೋ ಶಕ್ತಿ ಕೂಡ ಇಲ್ಲದೆ ಬೀದಿಗೆ ಬೀಳಬೇಕಾದಂಥ ಸ್ಥಿತಿ ಈ ಕಾದಂಬರಿಯಲ್ಲಿ ಬಂದಿದೆ. ಹಾಗಾಗಿ ಇಲ್ಲಿ ಧರ್ಮ ಅನ್ನೋದು ಒಬ್ಬನಿಗೆ ಬಂಡವಾಳಶಾಹಿಯ ಅಸ್ತ್ರವಾಗಿ ಬಳಕೆಯಾದರೆ, ಇನ್ನೊಬ್ಬನಿಗೆ ಇರೋ ಬಂಡವಾಳವನ್ನೆಲ್ಲ ಧರ್ಮದ ಕಾರಣಕ್ಕಾಗಿ ಮಣ್ಣು ಪಾಲು ಮಾಡಿ ಬೀದಿಗೆ ಬೀಳಬೇಕಾದಂಥ ಸ್ಥಿತಿ ಇದೆಯಲ್ಲ, ಈ ಲೋಕದೃಷ್ಟಿ ಅನ್ನೋದು ಯಾವ್ಯಾವ ಬಗೆದಾಗಿರುತ್ತೆ ಮತ್ತು ವಿವೇಚನೆಯಿಂದ ಬದುಕೋದು ಹೇಗೆ ಅಂಥೇಳಿ ಕಾರಂತರು ತಮ್ಮ ಚಿಂತನೆಯನ್ನು ಇಲ್ಲಿ ಹರಿಬಿಡ್ತಾರೆ. ಕಾರಂತರ ಅನೇಕ ಸಂಗತಿಗಳು, ದೇವರು, ಧರ್ಮ, ಬದುಕಿನ ಮೌಲ್ಯ ವಿವೇಚನೆ ಈ ಥರದನ್ನು ನಾವು ಎಲ್ಲ ಕಾದಂಬರಿಗಳಲ್ಲೂ ನೋಡೋ ಹಾಗೆ ಈ ಕಾದಂಬರಿಯಲ್ಲೂ ಕೂಡ ನೋಡ್ಬೋದು. ಮಹಾಲಕ್ಷ್ಮಿ ಅದೇ ಹೆಬ್ಬಾರರ ಹೆಂಡತಿ, ಮೊದಲ ಆ ಬಂಡವಾಳಶಾಹಿ ಧರ್ಮರಾಯನ ಹೆಂಡತಿ, ಮೂಲದಲ್ಲಿ ಅವಳ ಹೆಸರು ಕಾವೇರಿ ಅಂತೇಳಿ. ಪಾಪ ಅವಳು ಬಡವರ ಮನೆಯಿಂದ ಬಂದವಳಾದರೂ ನಮ್ಮ ಮನಸ್ಸಲ್ಲಿ ಉಳಿತಕ್ಕಂಥ ಪಾತ್ರ ಅನ್ನೋ ಕಾರಣಕ್ಕೆ ನಾನು ಇದು ನೆನಪು ಮಾಡ್ಕೊಳ್ತಾ ಇದ್ದೀನಿ.
ಇದ್ದಾಗ ಉಂಟು, ಇಲ್ದಿದ್ದಾಗ ಅಳು ಮೋರೆ ಮಾಡದೆ ಬದುಕನ್ನು ಸ್ವೀಕರಿಸಿದ್ರಾಯ್ತು ಅಂಥೇಳಿ ತುಂಬ ಖುಷಿಯಲ್ಲಿದ್ದಂತಹ ಒಂದು ಪಾತ್ರ ಅವಳು. ಅವಳ ಬಡತನದಿಂದ ಈ ಶ್ರೀಮಂತನ ಮನೆಗೆ ಬಂದಾಗ ಸದ್ಯ ನಮ್ಮ ತಂದೆ ತಾಯಿಗೆ ನನ್ನ ಭಾರ ಕಳೀತು, ಅಷ್ಟರ ಮಟ್ಟಿಗೆ ಸಹಾಯ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾಳೆ ಹೊರತು ಸದ್ಯ ಬಡತನದಿಂದ ಬಿಡಿಸ್ಕೊಂಡು ಶ್ರೀಮಂತರ ಮನೆಗೆ ಬಂದೆ ಅನ್ನೋ ಥರದ ವ್ಯಕ್ತಿ ಅಲ್ಲ ಅವಳು. ಜೊತೆಗೆ ಅವಳು ಈ ಮನೆಯಲ್ಲಿ ದೊಡ್ಡ ಮನೆಗೆ ಸೊಸೆಯಾಗಿ ಬಂದಾಗ ಎಲ್ಲೂ ದರ್ಪ, ದಬ್ಬಾಳಿಕೆ, ಗತ್ತು ಇದಕ್ಕೆ ಅವಕಾಶವೇ ಕೊಡದೆ ಎಷ್ಟು ಸೌಜನ್ಯದಿಂದ ಎಲ್ಲರ ಜೊತೆ ಒಂದು ಸಂವೇದನೆಯಿಂದ ಬದುಕ್ತಾಳೆ ಅನ್ನೋದು ಭಾಳ ಮುಖ್ಯ. ಪೂಜೆ ಪುನಸ್ಕಾರ, ಮನೆಯ ಎಲ್ಲ ಕಾರ್ಯಗಳು, ಮನೆಯ ಎಲ್ಲ ವ್ಯವಹಾರಗಳು, ವ್ಯಾಪಾರಗಳು ಸುಗಮವಾಗೋದಕ್ಕೆ ಒಂದು ಮನೆಯ ಸ್ತ್ರೀ ಚೈತನ್ಯ ಶಕ್ತಿಯಾಗಿ ಹೇಗಿರ್ಬೋದೋ ಆ ರೀತಿ ಬದುಕ್ತಕ್ಕಂಥ ಒಂದು ಪಾತ್ರವಾಗಿ ಕೂಡ ಮಹಾಲಕ್ಷ್ಮಿ ಅಥವಾ ಕಾವೇರಿ ಇಲ್ಲಿ ನಮ್ಮ ಮನಸ್ಸಲ್ಲಿ ಉಳಿತಾಳೆ. ಅಂದರೆ ಯಾರ ಜೊತೆನೂ ಒಂದು ನಿಷ್ಠುರತೆಯನ್ನು ಕಟ್ಕೊಂಡು ಬದುಕೋದಕ್ಕೆ ಅವಳಿಗೆ ಸಾಧ್ಯ ಆಗಲ್ಲ. ಅದು ಗಂಡನ ಜೊತೆ ಇರಲಿ ಅಥವಾ ಉಳಿದವ್ರ ಜೊತೆ ಇರಲಿ, ಎಲ್ಲರ ಜೊತೆನೂ ಒಂದು ಅಭಿಮಾನದ ರೀತಿ ಅಭಿಮಾನದಿಂದ ವರ್ತಿಸ್ತಾನೆ. ಎರಡು ಹೆಣ್ಣು ಎರಡು ಗಂಡು ಮಕ್ಕಳು ತಾಯಿಯಾಗಿ ಅವಳು ಒಳ್ಳೆಯ ಗುಣದ ಬುದ್ಧಿಶಾಲಿ ಹೆಣ್ಮಗಳಾಗಿ ನಮ್ಮ ಮನಸ್ಸಿನಲ್ಲಿ ಉಳಿತಾಳೆ. ಲಚ್ಚಾಯಿತಾಳರು ಅಂತ ಒಬ್ಬರು ಬರ್ತಾರೆ ಈ ಕಾದಂಬರಿಯಲ್ಲಿ. ಅವರು ಒಂದು ಸಲ ಏನು ಹೇಳ್ತಾರೆ ಈ ಮಹಾಲಕ್ಷ್ಮಿ ಅಂತ, ನಂಗೆ ಭಾಳ ಇಷ್ಟವಾದ ಸಂಭಾಷಣೆ ಅದು. ಈ ತೆಂಗಿನ ಸುಳಿಯನ್ನು ಹಾಳು ಮಾಡೋ ದುಂಬಿನ ಕೊಂದುಬಿಟ್ಟು ಕಾಯಿಯನ್ನು ನಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತೀವಿ. ಹಾಗೆ ಹುಲಿಯ ಆಹಾರವಾದ ದನನ ಹುಲಿ ತಿಂದರೆ ಅದು ಭಗವಂತನ ಸೂತ್ರ ಅಲ್ವಾ ಅಂದಾಗ ಅವಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ಮಹಾಲಕ್ಷ್ಮಿ ಅಂದರೆ, ನಾವು ದನನ ಸಾಕ್ತೀವಿ, ಕರುಗಾಗಿ ದೇವರು ಆ ಹಸುನಲ್ಲಿ ದನದಲ್ಲಿ ಸೃಷ್ಟಿಸಿರೋ ಹಾಲನ್ನು ನಾವು ಉಪಯೋಗಿಸ್ತೀವಿ. ಅದು ಅನ್ಯಾಯ ಅಂತಂದ್ಬಿಟ್ಟು ನಾವೇನು ಮಾಡ್ತೀವಿ, ಮತ್ತು ಸ್ವಲ್ಪ ಹಾಲನ್ನು ಅದರ ತಲೆ ಮೇಲೆ ಹಾಕಿ ಅಯ್ಯೋ ಪುಣ್ಯ ಸಂಪಾದಿಸಿದ್ವಿ ದೇವರಿಗೆ ಅಂತ ಹೇಳ್ಬಿಡ್ತೀವಿ. ಆ ರೀತಿ ಪಾಪದ ಪ್ರಾಣಿ ಅಂತಲ್ವ ಹಸುನ ನಾವು ಹಂಗೆ ಬಳಸೋದು. ನಮಗೇನಾದ್ರು ಶಕ್ತಿ ಇದ್ದಿದ್ರೆ ನಾಯಿ, ಹುಲಿ, ಕರಡಿ ಇವುಗಳ ಹಾಲನ್ನೇ ಹಿಂಡೋದಕ್ಕೆ ಮನುಷ್ಯ ಏಸ್ತಿರ್ಲಿಲ್ಲ ಗೊತ್ತಾ ಅಂತ ಮಾತಾಡ್ಬಿಡ್ತಾಳೆ. ಅದೆಲ್ಲ ಅಸಹ್ಯ ಅಂತ ಬಿಟ್ಟಿದ್ದೀವಿ ಅಂದರೆ ಸ್ವಾರ್ಥಕ್ಕಾಗಿ ಹಂಗೆ ಮಾಡ್ತಿದ್ದೀವಿ ಅಂತ ಅವಳು ಹೇಳೋದು. ಹಾಗೆ ಹೇಳುವಾಗಲೇ ಕಾರಂತರು ಯಾವತ್ತೂ ವಿಡಂಬಿಸ್ತಕ್ಕಂಥ ಮತ್ತೊಂದು ಮಾತನ್ನು ಮಹಾಲಕ್ಷ್ಮಿ ಬಾಯಲ್ಲಿ ಹೇಳಿಸ್ತಾರೆ. ಏನಪ್ಪ ಅಂತಂದರೆ, ನಾವು ರುಚಿ ರುಚಿಯಾದ ತಿಂಡಿನೆಲ್ಲ ಮಾಡ್ತೀವಿ, ಬರೀ ದೇವರಿಗೆ ತೋರಿಸ್ಬಿಟ್ಟು ನಾವೇ ನುಂಗ್ಬಿಡ್ತೀವಿ. ನಮ್ಮ ಅಳುಕನ್ನು ಎದುರಿಸಿ ಬದುಕೋದಕ್ಕೆ ನಮಗೊಂದು ಧೈರ್ಯ ಬೇಕಲ್ಲ, ಅದಕ್ಕೆ ದೇವರು ಬೇಕು ಅಂಥೇಳಿ ಮಹಾಲಕ್ಷ್ಮಿ ಹೇಳ್ತಾಳೆ. ಇದ್ರ ಹಿಂದೆ ಕಾರಂತರ ಆಲೋಚನೆಗಳು ಇದೆ. ಕಾರಂತರು ತಮ್ಮ ತರ್ಕವನ್ನು ಮಹಾಲಕ್ಷ್ಮಿಯ ಮೂಲಕ ಹೇಳಿಸ್ತಾರೆ ಅಂಥೇಳಿ. ಅದೆಲ್ಲದರ ಆಚೆ ಆ ಮಹಾಲಕ್ಷ್ಮಿಯ ಅಂತರಾಳದ ಯಾತನೆಗಳು ಏನು ಅನ್ನೋದನ್ನು ಈ ಮಾತುಗಳು ಹೊರಸೂಸ್ತವೇನೋ ಅಂಥೇಳಿ ಅನಿಸುತ್ತೆ. ಇಲ್ಲಿ ಕಾರಂತರ ದೃಷ್ಟಿಕೋನ ಇದೆಯಲ್ಲ, ಅದು ಧರ್ಮ ಮತ್ತು ಧರ್ಮರಾಯ, ಹೆಬ್ಬಾರ ಥರದ ಅಥವಾ ರಾಮಪ್ಪಯ್ಯನ ಥರದ ಧರ್ಮರಾಯರು ನಮ್ಮ ಸುತ್ತ ಬದುಕ್ತಿರ್ತಾರೆ. ಆದರೆ ಧರ್ಮ ಅನ್ನೋದು ಯಾವ ರೀತಿಯಲ್ಲಿ ಒಬ್ಬರಿಗೆ ಹಣ ಗಳಿಕೆಯ ಮಾರ್ಗವಾಗಿ ಇನ್ನೊಬ್ಬರಿಗೆ ಅದನ್ನು ಕಳ್ಕೊಳ್ಳೋ ದಾರಿಯನ್ನು ತೋರಿಸುತ್ತೆ. ಒಂದು ಪರ್ವರ್ಟೆಡ್ ಇದು ಬುದ್ಧಿವಂತಿಕೆ ಅನ್ನೋದು, ಇನ್ನೊಂದು ತಾನೇ ಕೈಯಾರೆ ಹಾಳು ಮಾಡ್ಕೊಳ್ತಕ್ಕಂಥ ಅವಿವೇಕ. ಇದೆರಡೂ ಕೂಡ ಸಲ್ಲದು ಬದುಕಿಗೆ ಅನ್ನೋದು ಕಾರಂತರ ಈ ಕಾದಂಬರಿಯ ಭಾಳ ಮುಖ್ಯವಾದ ಗಟ್ಟಿಯಾದ ದೃಷ್ಟಿಕೋನ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಧರ್ಮರಾಯನ ಸಂಸಾರ ಕೂಡ ನಮಗೆ ಈ ಥರದ ಒಂದು ಮೌಲ್ಯವನ್ನು ದಾಟಿಸೋದ್ರಲ್ಲಿ ಯಶಸ್ವಿಯಾಗುತ್ತೆ. ನಾವೆಲ್ಲ ಓದಲೇಬೇಕಾಗಿರ್ತಕ್ಕಂತಹ ಈ ಪುಸ್ತಕ. ಈ ಮಹಾಲಕ್ಷ್ಮಿ ಥರದ, ಹೆಬ್ಬಾರ ಥರದ, ರಾಮಪ್ಪಯ್ಯನ ಥರದ ಅನೇಕ ಪಾತ್ರಗಳ ಐತಾಳರು ಅಂತ ನಾನು ಹೇಳಿದ್ನಲ್ಲ, ಆ ಥರದ ಸಂಘರ್ಷವನ್ನು ನಾವು ಈ ಕಾದಂಬರಿಯಲ್ಲಿ ನೋಡೋದಕ್ಕೆ ಸಾಧ್ಯ. ಯಥಾ ಪ್ರಕಾರ ಕಾರಂತರ ತುಂಬ ಸುಲಲಿತವಾಗಿ ಓದಿಸ್ಕೊಳ್ತಾನೆ ವಿಚಾರವನ್ನು ನಮ್ಮ ಎದೆಗಿಳಿಸ್ತಕ್ಕಂಥ ಅತ್ಯುತ್ತಮವಾದ ಕಾದಂಬರಿಗಳಲ್ಲಿ ಧರ್ಮರಾಯನ ಸಂಸಾರವು ಕೂಡ ಒಂದು. ನೀವು ಅದನ್ನೆಲ್ಲ ಓದಿ ನನ್ನ ಹಾಗೆ ಸಂತೋಷವನ್ನು ಅನುಭವಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.